ಪ್ರಜಾ ಕರ್ನಾಟಕ ಟಿವಿ ವೀಕ್ಷಕರಿಗೆ ಸ್ವಾಗತ. ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕಾಂಗ್ರೆಸ್ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಬಳಿ ಭಾರತೀಯ ಜನತಾ ಪಾರ್ಟಿ ಹಮ್ಮಿಕೊಂಡಿರುವ ಹೋರಾಟಕ್ಕೆ ತೆರಳುವ ಬಸ್ಗಳಿಗೆ ಬಿಜೆಪಿ ಅಧ್ಯಕ್ಷ ಅಂಬರೀಶ್ ಗೌಡ ಚಾಲನೆ ನೀಡಿದರು. ಬಳಿಕ ಮಾತನಾಡಿ,
ಹೋರಾಟದ ಪ್ರಥಮ ದಿನ ಇವತ್ತು ನಮ್ಮ ತಾಲೂಕಿಂದ ಕೂಡ ಬಸ್ಸುಗಳ ಮುಖಾಂತರ ನೂರಾರು ಸಂಖ್ಯೆಯಲ್ಲಿ ಇವತ್ತು ವಿಜೇಂದ್ರ ಅವರ ಆದೇಶದ ಮೇರೆಗೆ, ಜಿಲ್ಲಾಧ್ಯಕ್ಷರ ಆದೇಶದ ಮೇರೆಗೆ ಮತ್ತೆ ನಮ್ಮ ಜಿಲ್ಲಾ ಎಚ್ ಎಂ ರವಿಕುಮಾರ್ ಅಣ್ಣವರ ನೇತೃತ್ವದಲ್ಲಿ ಇವತ್ತು ತಾಲೂಕಿನಾದ್ಯಂತ ಎಲ್ಲ ಮುಖಂಡರುಗಳು ಸೇರಿ ನಾವು ಸಹಸ್ರಾರು ಸಂಖ್ಯೆಯಲ್ಲಿ ಹೋಗಿ ಇವತ್ತು ಏನು ಅಹೋರಾತ್ರಿ ಧರಣಿ ಇದೆ, ಅದನ್ನ ಯಶಸ್ವಿಗೊಳಿಸೋದಕ್ಕೆ ನಮ್ಮ ಹೋರಾಟಕ್ಕೆ ಇವತ್ತು ಚಾಲನೆ ಕೊಡ್ತಾ ಇದ್ದಾರೆ.
ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ ಎಂ ರವಿಕುಮಾರ್ ಮಾತನಾಡಿ,
ಎರಡು ಬಸ್ಸು, ಹೊಸಕೋಟೆಯಿಂದ ಮೂರು ಬಸ್ಸು, ನಮ್ಮ ದೇವನಹಳ್ಳಿ ತಾಲೂಕಿನಿಂದ ಏಳು ಬಸ್ಸು. ಅಂದರೆ ವಿಜಯಪುರ, ದೇವನಹಳ್ಳಿ ಟೌನು, ಆವತಿ ಶಕ್ತಿ ಕೇಂದ್ರ, ಕುಂದಾಣ ಶಕ್ತಿ ಕೇಂದ್ರ, ಚಂದ್ರಾಪಟ್ಟಣ ಶಕ್ತಿ ಕೇಂದ್ರ ಮತ್ತು ತೂಬಗೆರೆ ಶಕ್ತಿ ಕೇಂದ್ರ, ಒಟ್ಟು ಐದು ಮಹಾಶಕ್ತಿ ಕೇಂದ್ರ, ಎರಡು ಟೌನ್ನಿಂದ ಏಳು ಏಳು ಬಸ್ಸನ್ನು ನಾವು ಇವತ್ತೆಲ್ಲ ನಾವು ಕೊಟ್ಟಿದ್ದೀರಿ. ನಮ್ಮ ಮಾಜಿ ಶಾಸಕರಂತ ಚಂದ್ರನವರು, ಪಿಳಿಮುನ್ ಶಿವಪ್ಪನವರು, ಎಸ್ ಎಲ್ ಎನ್ ಅಶ್ವಥ್ ನಾರಾಯಣವರು, ಆಮೇಲೆ ನಮ್ಮ ತಾಲೂಕಿನ ಅಧ್ಯಕ್ಷರಾದಂಥ ಅಂಬರೀಶ್ ಗೌಡರ ಒಂದು ನೇತೃತ್ವದಲ್ಲಿ ನಾವೆಲ್ಲ ಹೋಗಿ ಇವತ್ತು ಹನ್ನೊಂದು ಗಂಟೆಗೆ ಏನು ಅಹೋರಾತ್ರಿ ಧರಣಿ ಆಗ್ತದೆ, ನಾಳೆ ಹನ್ನೊಂದು ಗಂಟೆ ಗಂಟೆ ನಾವು ಅಲ್ಲೇ ಇರ್ತೀರಿ ಇಷ್ಟು ಜನ ಅಂತೇಳಿ ಇವತ್ತು ನಮ್ಮ ಸುಮಾರು ನೂರಾರು ಕಾರ್ಯಕರ್ತರು, ಎಲ್ಲ ಮುಖಂಡರು ಎಲ್ಲರೂ ಇವತ್ತು ಭಾಗವಹಿಸಿ ಆ ಕಾರ್ಯಕ್ರಮವನ್ನು ನಾವು ಯಶಸ್ವಿಗೊಳಿಸ್ತೇವೆ.
ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಹಿರಿಯ ಮುಖಂಡ ಓಬದೇನಹಳ್ಳಿ ಮುನಿಯಪ್ಪ, ಬಯಪ್ಪ, ಮಾಜಿ ಅಧ್ಯಕ್ಷ ಅಶ್ವಥ್ ನಾರಾಯಣ, ಬಿದಲೂರು ತಮ್ಮಯ್ಯ, ಮುನಿರಾಜು, ಬೂದಿಗೆರೆ ಪ್ರಭಾಕರ್, ನಂಜೇಗೌಡ, ಅಶ್ವಥ್ ಗೌಡ, ಪುನೀತ್, ನವೀನ್, ಸುರೇಶ್ ಆಚಾರ್, ಶಿವಕುಮಾರ್ ಆರಾಧ್ಯ ಮತ್ತು ವಿಜಯಪುರ ವೆಂಕಟೇಶ್, ರಾಮಕೃಷ್ಣ ಹೆಗಡೆ, ಗಿರೀಶ್ ಆರಾಧ್ಯ, ಬಿದಲುಪುರ ಅನಿಲ್, ಪ್ರೇಮ, ಭಾಗ್ಯಮ್ಮ, ತಾಯಮ್ಮ ಸೇರಿದಂತೆ ನೂರಾರು ಪಕ್ಷದ ಕಾರ್ಯಕರ್ತರು ಹಾಜರಿದ್ದರು.